ಭೂ ಅಭಿವೃದ್ಧಿ ಬ್ಯಾಂಕ್ನಲ್ಲಿ ಮಾಡಿರುವಂತಹ ಪ್ರಮುಖ ಕೆಲಸ.
ಸಕಾಲಕ್ಕೆ ಗೊಬ್ಬರ ಕೊಡ್ತಾ ಇದ್ದೀವಿ.
ಹ್ಮ್.
ಕಮ್ಮಿ ದರದಲ್ಲಿ, ಬಡ್ಡಿ ಜಾಸ್ತಿ ಇದ್ದಾಗ ನನ್ನ ಅವಧಿಯಲ್ಲಿ ಕಮ್ಮಿ ಬಡ್ಡಿ ದರ ಮಾಡಿ ರೈತರಿಗೆ ಅನುಕೂಲ ಆಗ್ಲಿ ಅಂತ ಹೇಳ್ಕೊಂಡು ಮಾಡ್ಕೊಂಡ್ ಬಂದಿದ್ವಿ.
ಹ್ಮ್. ಈ ಒಂದು ಬಾರಿ ಅಧ್ಯಕ್ಷರಾಗಿ ಕೂಡ ಸೇವೆ ಸಲ್ಲಿಸಿದ್ದೆ.
ಹೌದು.
ಆ ಅಧ್ಯಕ್ಷರಾಗಿ ಸಲ್ಲಿಸೋ ಸಂದರ್ಭ ಹೇಗೆ?
ನಾವು ನಾವು ಸುದೇವರು ಇದ್ರು ಅವಾಗ.
ಹ್ಮ್.
ಸುದೇವರು ಆಕ್ಚುಲಿ ಒಳ್ಳೆ ಒಬ್ಬ ಒಳ್ಳೆ ರಾಜಕಾರಣಿ, ಅದರಲ್ಲಿ ಎರಡು ಮಾತಿಲ್ಲ. ಅವರ ಒಂದು ನೇತೃತ್ವದಲ್ಲಿ ನಾವು ಮಾಡ್ಕೊಂಡು ಬಂದಿದ್ವಿ.
ಕಾಂಗ್ರೆಸ್ ಪಕ್ಷದ ಬಗ್ಗೆ ಪ್ರವೀಣ್ ಅವರಿಗೆ ಅಷ್ಟೊಂದು ಒಲವು ಅಥವಾ ಪ್ರೀತಿ?
ಅಂದ್ರೆ ಸ್ವಾರ್ಥಕ್ಕೋಸ್ಕರ ಆ ಪಕ್ಷದಿಂದ ಈ ಪಕ್ಷಕ್ಕೆ ಹೋಗುದು, ಈ ಪಕ್ಷದಿಂದ ಆ ಪಕ್ಷ.
ಕರೆಕ್ಟ್. ಹ್ಮ್.
ಈಗ ಒಬ್ಬ ಸರ್ವಿಸ್ ಮಾಡ್ಬೇಕು, ಒಬ್ಬ ಸಮಾಜ ಸೇವೆ ಮಾಡ್ಬೇಕಂದ್ರೆ ಪಕ್ಷ ಮುಖ್ಯ ಅಲ್ಲ, ಅವನ ವ್ಯಕ್ತಿತ್ವ ಮುಖ್ಯ.
ಕರೆಕ್ಟ್. ರಾಜ್ಯ ಅಥವಾ ಸಹಕಾರಿ ಕ್ಷೇತ್ರದಲ್ಲಿ ಆ ಮುಂದಿನ ದಿನಗಳಲ್ಲಿ ಪ್ರವೀಣ್ ಅವರು ವೈಯಕ್ತಿಕವಾಗಿ ಏನ್ ಏನ್ ನಿರೀಕ್ಷೆ?
ಏನು ಜವಾಬ್ದಾರಿ ಕೊಡ್ತಾರೆ ಅದ್ ನಿಭಾಯಿಸ ನಿಭಾಯಿಸ್ತೀನಿ.
ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ವಿಶೇಷ ಸಂದರ್ಶನದಲ್ಲಿ ನಮ್ಮ ಜೊತೆ ಏನು ಕರ ಏನು ಕರಿಮನೆ ಭೂ ಅಭಿವೃದ್ಧಿ ಬ್ಯಾಂಕಿನಲ್ಲಿ ಮೂರು ಬಾರಿ ನಿರ್ದೇಶಕರಾಗಿ, ಒಮ್ಮೆ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿ, ಹಾಗೆ ಯುವ ಕಾಂಗ್ರೆಸ್ನ ಬೆಳೆದು ಬಂದು ಕಾಂಗ್ರೆಸ್ ಪಕ್ಷದ ಒಬ್ಬ ನಿಷ್ಠಾವಂತ ಕಾರ್ಯಕರ್ತನಾಗಿ, ಮೂಲ ಕಾಂಗ್ರೆಸ್ಸಿಗರಾಗಿ ಹಲವಾರು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷಕ್ಕಾಗಿ ದುಡಿದು, ಜೊತೆಗೆ ಹಿರೇಗದ್ದೆ ಗ್ರಾಮ ಪಂಚಾಯತಿಯಲ್ಲಿ ಒಂದು ಬಾರಿ ಸದಸ್ಯರಾಗಿ, ಒಂದು ಬಾರಿ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರು ಆಗಿರುವಂತಹ ಶ್ರೀಯುತ ಪ್ರವೀಣ್ ಮೆಣಸುಕೊಡಿಗೆ ನಮ್ಮ ಜೊತೆ ಇದ್ದಾರೆ. ಪ್ರವೀಣ್ ಅವರ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ.
ಸರ್, ಹೇಗಿದ್ದೀರಾ?
ಹಾ, ಆರಾಮಿದ್ದೀನಿ ಸರ್.
ಆ ಆ ಪ್ರವೀಣ್ ಅವರೇ, ಆ ಕರಿಮನೆ ಭೂ ಅಭಿವೃದ್ಧಿ ಬ್ಯಾಂಕಿನಲ್ಲಿ ಮೂರು ಬಾರಿ ನಿರ್ದೇಶಕರಾಗಿ, ಈಗ ಮೂರನೇ ಬಾರಿ ನಿರ್ದೇಶಕರಾಗಿ ಸೇವೆ ಸಲ್ಲಿಸ್ತಾ ಇದ್ದೀರಾ.
ಹೌದು,
ಮೂರನೇ ಬಾರಿ ನಿರ್ದೇಶಕರಾಗಿ ಆಯ್ಕೆಯಾಗಿರುವಂತದ್ದು ಹೇಗೆ ಅನಿಸ್ತಾ ಇದೆ?
ಖುಷಿ ಅನಿಸ್ತಾ ಇದೆ, ಖುಷಿ ಅನಿಸ್ತಾ ಇದೆ.
ಹೇಗಿತ್ತು ಮೂರು ಬಾರಿ ಚುನಾವಣೆಗಳ ಸ್ಪರ್ಧೆ ಮಾಡಿ?
ಚುನಾವಣೆ ಒಂದು ಬಾರಿ ನಾನು ಕಂಟೆಸ್ಟ್ ಮಾಡಿದ್ದು, ಎರಡು ಬಾರಿ ಯುನಾನಿಮಸ್ ಆಗಿ ಆಯ್ಕೆಯಾಗಿದ್ದೀನಿ.
ಹ್ಮ್
ಹ್ಮ್
ಹ್ಮ್ ಅಂದ್ರೆ ನಿಮ್ಮ ಮೂರು ಅವಧಿಯ ಕೆಲಸಗಳು ಆ ಸಾರ್ವಜನಿಕರಿಗೆ ಇಷ್ಟ ಆಗಿದೆ ಅಂತ ಅನ್ಸುತ್ತಾ ಅಲ್ಲಿನ ಷೇರುದಾರರಿಗೆ?
ಅನ್ಸುತ್ತೆ, ಹಾ ಅನ್ಸುತ್ತೆ.
ಯಾಕಂದ್ರೆ ಈಗ ಸಹಕಾರಿ ಕ್ಷೇತ್ರ ಅನ್ನುವಂಥದ್ದು ಒಂದು ಪ್ರಮುಖವಾದ ಒಂದು ಸೇವೆ ಸಲ್ಲಿಸಿರುವ ಒಂದು ಅವಕಾಶ.
ಹೌದು ಹೌದು.
ಹೇಗಿದೆ ಈ ಒಂದು ಕ್ಷೇತ್ರದಲ್ಲಿ ನಿಮ್ಮ ಒಂದು ಸೇವೆ?
ಈಗ ಬೇರೆ ಈಗ ರಾಜಕೀಯಕ್ಕಿಂತನೂ ಸಹಕಾರ ಸಂಸ್ಥೆಯಲ್ಲಿ ಕೆಲಸ ಮಾಡೋದೇ ಒಂದು ಖುಷಿ ಆಗುತ್ತೆ ರೈತರಿಗೆ, ನಮ್ಮ ಬೇಕಾದವರಿಗೆ, ರೈತರುಗಳಿಗೆ ಒಂದು ಅನುಕೂಲ ಮಾಡ್ತಕ್ಕಂಥದ್ದು ಆ, ತುಂಬಾ ಖುಷಿ ಆಗುತ್ತೆ.
ಹ್ಮ್. ಓಕೆ, ಅದರ ಜೊತೆಲಿ ನೀವು ಹಿಂದಿನ ಸಂದರ್ಭದಲ್ಲಿ ಒಂದು ಅವಧಿಗೆ ಅಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸಿದ್ರಿ.
ಹಾ ಹೌದು.
ಅಧ್ಯಕ್ಷರಾಗಿ ನಿಮ್ಮ ಒಂದು ಸಂದರ್ಭದಲ್ಲಿ ಕರಿಮನೆ ಭೂ ಅಭಿವೃದ್ಧಿ ಬ್ಯಾಂಕ್ನಲ್ಲಿ ಮಾಡಿರುವಂತಹ ಪ್ರಮುಖ ಕೆಲಸ ಏನು?
ಅಧ್ಯಕ್ಷರಾಗಿ ನಾವೀಗ ಹಿಂದೆ ಎಲ್ಲ ನಾವು ಹಿಂದೆ ನಮ್ಗಿಂತ ಹಿಂದೆ ಪೀರಿಯಡ್ಗಳಲ್ಲಿ ಗೊಬ್ಬರ ಅದೆಲ್ಲ ಕೊಡ್ತಾ ಇರ್ಲಿಲ್ಲ. ಬಟ್ ನಾವೀಗ ಗೊಬ್ಬರಗಳು ರೈತರುಗಳಿಗೆ ಸಕಾಲಕ್ಕೆ ಗೊಬ್ಬರ ಕೊಡ್ತಾ ಇದ್ದೀವಿ.
ಹ್ಮ್ ಹ್ಮ್.
ಕಮ್ಮಿ ದರದಲ್ಲಿ, ಬಡ್ಡಿ ಜಾಸ್ತಿ ಇದ್ದಾಗ ನನ್ನ ಅವಧಿಯಲ್ಲಿ ಕಮ್ಮಿ ಬಡ್ಡಿ ದರ ಮಾಡಿ ರೈತರಿಗೆ ಅನುಕೂಲ ಆಗ್ಲಿ ಅಂತ ಹೇಳ್ಕೊಂಡು ಮಾಡ್ಕೊಂಡು ಬಂದಿದ್ದೀವಿ.
ಹ್ಮ್. ಓಕೆ, ಆ ನಿಮ್ಮ ಒಂದು ಕರಿಮನೆ ಭೂ ಅಭಿವೃದ್ಧಿ ಬ್ಯಾಂಕ್ ಆ ಪ್ರಸ್ತುತ ನಿಮ್ಮ ಒಂದು ಓವರ್ ಆಲ್ ಆಗಿ ಬ್ಯಾಂಕ್ ಬಗ್ಗೆ ಹೇಳಿದರೆ ಯಾವ ರೀತಿಯಾಗಿ ನಡೀತಾ ಇದೆ?
ಬ್ಯಾಂಕು ಈಗ ಒಂದು ಉತ್ತಮ ಸ್ಥಾನದಲ್ಲಿದೆ. ಈಗ ಒಂದು ಹಿಂದೆ ಏನು ಬ್ಯಾಂಕು ಇದಾಗಿತ್ತು, ಸ್ವಲ್ಪ ಕೆಳಮಟ್ಟಕ್ಕೆ ಹೋಗಿತ್ತು. ಈಗ ಅದನ್ನ ನಮ್ಮ ಒಂದು ಮೂರು ಅವಧಿಲಿ ನಮ್ಮ ಬಾಳೆಮನೆ ನಟರಾಜು ಇರ್ಬೋದು, ಮತ್ತೆ ನಮ್ಮ ಎಲ್ಲ ಸಹಕಾರ ಇವ್ರದ್ದು ಮೆಂಬರ್ಸ್ಗಳಿಂದ ಉತ್ತಮವಾಗಿ ಈಗ ನಡ್ಕೊ ಬರ್ತಾ ಇದೆ.
ಓಕೆ, ಯಾಕೆ ಅಂದ್ರೆ ಕರಿಮನೆ ಭೂ ಅಭಿವೃದ್ಧಿ ಬ್ಯಾಂಕ್ ಅನ್ನುವುದು ಈಗ ಶತಮಾನೋತ್ಸವದ ಸಂದರ್ಭದಲ್ಲಿರುವಂತದ್ದು.
ಹಾ
ಅದರ ಜೊತೆಯಲ್ಲಿ ಒಂದು ಕೆಳಗೆ ಹೋಗಿದ್ದಂತ ಒಂದು ಬ್ಯಾಂಕ್, ಕುಸಿತ ಕಂಡಿದ್ದಂತ ಬ್ಯಾಂಕ್ ಈಗ ಒಂದು ಪ್ರತಿಷ್ಠಿತವಾಗಿ ಒಂದು ಲಾಭದ ಹೆಚ್ಚಿನ ಲಾಭದಾಯಕವಾಗಿರುವಂತದ್ದು.
ಹೌದು.
ಹೇಗನ್ಸುತ್ತೆ ಈ ಒಂದು ನೋಡಿದ್ರೆ, ಓವರ್ ಆಲ್ ಆಗಿ ನೋಡಿದಾಗ?
ಓವರಾಗಿ ನೋಡಿದ್ರೆ ಇನ್ನೂ ಕೂಡ ಉತ್ತಮವಾಗಿ ಸಾಧನೆ ಮಾಡ್ಬೋದು ಅನ್ಸುತ್ತೆ ಈ ಬ್ಯಾಂಕು. ನಮ್ಮ ಗುರಿ ಏನಂದ್ರೆ ರಾಜ್ಯ ಮಟ್ಟದಲ್ಲಿ ಇದು ಹಿಂದೆ ರಾಜ್ಯ ಮಟ್ಟದಲ್ಲಿ ಗುರುತಿಸ್ಕೊಂಡಿತ್ತು ಒಂದು ಟೈಮಲ್ಲಿ, ಮಧ್ಯದಲ್ಲಿ ಸ್ವಲ್ಪ ಇದಾಗಿತ್ತು.
ಹ್ಮ್
ಇನ್ನು ಮುಂದೆ ಕೂಡ ರಾಜ್ಯ ಮಟ್ಟಕ್ಕೆ ಒಂದು ಗುರುತಿಸ್ಕೊಬೇಕು ನಮ್ಮ ಕರಿಮನೆ ಬ್ಯಾಂಕ್ ಅಂತಕ್ಕಂಥದ್ದು ನಮ್ಮೆಲ್ಲರ ಒಂದು ಆಸೆ.
ಓಕೆ ಪ್ರವೀಣರೇ, ಅದರ ಜೊತೆಯಲ್ಲಿ ಈಗ ಒಂದು ಬ್ಯಾಂಕ್ಗಳಂತ ಬಂದಾಗ, ಸೊಸೈಟಿಗಳಂತ ಬಂದಾಗ ಹೊಸ ಹೊಸ ಯೋಜನೆಗಳನ್ನ ಜಾರಿಗೆ ತರ್ತಾನೆ ಇರ್ತೇವೆ. ಹಾಗೆ ಮುಂದಿನ ದಿನಗಳಲ್ಲಿ ನಿಮ್ಮ ಒಂದು ಕರಿಮನೆ ಭೂ ಅಭಿವೃದ್ಧಿ ಬ್ಯಾಂಕಿಂದ ರೈತರಿಗೆ ಅಥವಾ ಷೇರುದಾರರಿಗೆ ಅನುಕೂಲ ಆಗುವ ನಿಟ್ಟಿನಲ್ಲಿ ಏನ್ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ಬೇಕು ಅನ್ಕೊಂಡಿದ್ದೀರಾ?
ನೋಡಿ, ಹಿಂದೆ ಷೇರುದಾರರಿಗೆ ನಾವು ಡಿವಿಡೆಂಟ್ ಭಾರಿ ಕಮ್ಮಿ ಕೊಡ್ತಾ ಇದ್ರು, ಐದು ಪರ್ಸೆಂಟು ಆರು ಪರ್ಸೆಂಟು.
ಹ್ಮ್ ಓಕೆ
ಈಗ ನಾವು ಇಪ್ಪತ್ತು ಪರ್ಸೆಂಟ್ ಮಾಡಿದ್ದೀವಿ ರೈತರಿಗೆ.
ಓಕೆ ಬಹುಶಃ ಅದು ಹೈಯೆಸ್ಟ್ ಡಿವಿಡೆಂಡ್ ಕೊಡ್ತಿರುವಂಥದ್ದು.
ಹೈ ಹೈಯೆಸ್ಟ್ ಡಿವಿಡೆಂಟ್ ಯಾರು ಕೊಡ್ತಾ ಇಲ್ಲ ಹೆಚ್ಚಾಗಿ.
ಹ್ಮ್ ಹೌದು.
ಯಾವ ಬ್ಯಾಂಕು ಯಾವ ಸೊಸೈಟಿಗಳಲ್ಲೂ ನಮ್ಮ ಒಂದು ಡಿವಿಡೆಂಟ್ ಯಾರು ಕೊಡ್ತಾ ಇಲ್ಲ.
ಹ್ಮ್ ಕರೆಕ್ಟ್
ಯಾಕಂದ್ರೆ ಬ್ಯಾಂಕ್ ಉತ್ತಮ ಆಗಿದೆ. ರೈತರಿಗೀಗ ಬ್ಯಾಂಕು ಕಷ್ಟದಲ್ಲಿದ್ದಾಗ ರೈತರುಗಳೇ ಮೇಲೆತ್ತಿದ್ದಾರೆ.
ಕರೆಕ್ಟ್.
ಈಗ ಬ್ಯಾಂಕ್ ಉತ್ತಮ ಆದಾಗ ರೈತರುಗಳಿಗೆ ಅನುಕೂಲ ಆಗ್ಬೇಕು ಅಂತಕ್ಕಂಥದ್ದು ನಮ್ಮ ಧ್ಯೇಯ.
ಓಕೆ, ಅದರ ಜೊತೆಯಲ್ಲಿ ಆ, ಈಗ ನೀವು ಮೂರನೇ ಬಾರಿ ನಿರ್ದೇಶಕರಾಗಿ ಆಯ್ಕೆಯಾಗಿರುವಂಥದ್ದು, ಓವರ್ ಆಲ್ ಆಗಿ ನಿಮಗೂ ಕೂಡ ಖುಷಿ ಇದೆಯಾ?
ಹಾ, ತುಂಬಾ ಖುಷಿ ಇದೆ. ಯಾಕಂದ್ರೆ ಈಗ ರಾಜಕಾರಣದಲ್ಲಿ ಏನಾಗುತ್ತೆ ಅಂದ್ರೆ, ರಾಜಕಾರಣ ಅಂತ ಆದಾಗ ಒಬ್ಬ ಮೇಲೆ ಹೋಗ್ಬ ಹೋದಾಗ ಒಬ್ಬ ಕಾಲು ಎಳೆದು ಈ ತರ ಎಲ್ಲ ವ್ಯವಸ್ಥೆಗಳು ಇತ್ತೀಚಿನ ರಾಜಕಾರಣ ಜೀವನದಲ್ಲಿದೆ.
ಹ್ಮ್ ಹೌದು.
ಬಟ್ ಸಹಕಾರ ಸಂಸ್ಥೆಯಲ್ಲಿ ಒಬ್ಬ ಉತ್ತಮವಾಗಿ ಕೆಲಸ ಮಾಡ್ಬೇಕಂದ್ರೆ ಅದಕ್ಕೆ ಅದರಲ್ಲೇ ಇರ್ತಕ್ಕಂಥ ಒಂದು ಗೌರವ ಬೇರೆ ಯಾವ ಕ್ಷೇತ್ರದಲ್ಲೂ ಸಿಕ್ಕಲ್ಲ ಅಂತ ನನ್ನ ಒಂದು ಅಭಿಪ್ರಾಯ ವೈಯಕ್ತಿಕವಾಗಿ.
ಓಕೆ, ಅಂದ್ರೆ ಸಹಕಾರಿ ಕ್ಷೇತ್ರದಲ್ಲಿ ನೀವೀಗ ಮೂರು ಬಾರಿ ನಿರ್ದೇಶಕರಾಗಿರುವಂಥದ್ದು ನಿಮ್ಗೆ ಖುಷಿ ಇದೆ ಹಾಗಾದ್ರೆ, ಅಂದ್ರೆ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿರುವಂಥದ್ದು.
ತುಂಬಾ ಖುಷಿ ಇದೆ. ಹೌದೌದು,
ಹೇಗಿತ್ತು ಈ ಒಂದು ಮೂರು ಅವಧಿಯ ಒಂದು ಜರ್ನಿ ಆಗಿರ್ಬೋದು, ಅಥವಾ ಅಲ್ಲಿ ನೀವು ಅಧ್ಯಕ್ಷರಾದ ಸಂದರ್ಭ ಮಾಡಿದ ಕಾರ್ಯಗಳು ಎಲ್ಲ ಹೇಗನ್ಸುತ್ತೆ ಒಂದು ಬಾರಿ ಮೇಲ್ಕ್ ಹಾಕಿ ನೋಡಿದ್ರೆ?
ಎಲ್ಲ ಭಾರಿ ಖುಷಿ ಆಗುತ್ತೆ ನಮ್ಗೆ. ಯಾಕಂದ್ರೆ ಈಗ ನಮ್ಮ ಬಾಳೆಮನೆ ನಟರಾಜಣ್ಣ ಅವರು, ನಾವು ಅವ್ರನ್ನ ವಿಷಯ ಪರಿಣಿತರು ಅಂತ ತಗೊಂಡಿದೀವಿ.
ಕರೆಕ್ಟ್.
ಎಷ್ಟೋ ವಿಚಾರಗಳು ನಮಗೆ ಗೊತ್ತಿಲ್ತಕ್ಕಂಥದ್ನ ಅವರು ನಮ್ಗೆ ಮನವರಿಕೆ ಮಾಡಿ, ನೋಡಪ್ಪ ಹೀಗ್ ಮಾಡ್ಬೇಕು, ಹೀಗ್ ಹೋಗ್ಬೇಕು ಅಂತ. ಮತ್ತೆ ನಮ್ಮ ಸಿ ಒನು ಅಷ್ಟೇ, ವಿಕ್ಟೋರಿಯಾ ಕಾರ್ವಲ್ ಅಂತ, ಅವರು ಕೂಡ ಭಾರಿ.
ನಾನು ನಿಮ್ಮ ಸಿ ಒ ಬಗ್ಗೆ ಒಂದು ಮಾತು ಹೇಳೋದಾದ್ರೆ, ಬಹುಶಃ ಅಲ್ಲಿ ಬಂತ ರೈತರಿಗಾಗಿರ್ಬೋದು, ಷೇರುದಾರರಿಗೆ ಅತ್ಯಂತ ವಿನಯದಿಂದ ವರ್ತಿಸುವಂಥದ್ದು, ಅವರು ನಡ್ಕೊಳ್ಳುವಂತ ಕೇರಿಂಗ್ ಆಗಿರ್ಬೋದು, ಆ ಸರ್ವಿಸ್ ಬಹುಶಃ ಆ ಒಂದು ಯಶಸ್ಸಲ್ಲೂ ಪ್ರಮುಖ ಪಾತ್ರ ವಹಿಸುತ್ತೆ.
ಹ್ಮ್ ಹೌದು ಹೌದು, ಖಂಡಿತ. ನಾವು ಕೂಡ ಅವ್ರಿಗೆ ಏನ್ ಹೇಳ್ತೀವಿ ಅಂದ್ರೆ, ರೈತರುಗಳು ಒಂದು ಬ್ಯಾಂಕಿಗೆ ಬಂದಾಗ ಈಗ ಎಷ್ಟೋ ಆಗುತ್ತೋ ಲೋನ್ ಸಿಗುತ್ತೋ ಬಿಡುತ್ತೋ ಬಟ್ ಬೇರೆ ಬಂದಾಗ ಸೌಜನ್ಯವಾಗಿ ಕೂರಿಸಿ ಅವ್ರದ್ದು ಏನ್ ಸಮಸ್ಯೆಗಳನ್ನ ಕೇಳ್ಬೇಕಂತಕ್ಕಂಥದ್ದೇ ನಮ್ಮ ಮನೋಭಾವ.
ಹ್ಮ್ ಹ್ಮ್.
ಅದನ್ನ ಅವರು ಮೇಂಟೈನ್ ಮಾಡ್ಕೊಂಡ್ ಬಂದಿದ್ದಾರೆ.
ಅದರ ಜೊತೆಲಿ ಆ ಒಂದು ಬ್ಯಾಂಕಿನ ಯಶಸ್ಸಿನಲ್ಲಿ ಹಿರಿಯ ಸಹಕಾರಿಗಳಾಗಿರುವಂತ ಶ್ರೀಯುತ ಆ ಬಾಳೆಮನೆ ನಟರಾಜ್ ಅವರ ಪಾತ್ರವೂ ಕೂಡ ಬಹಳ ದೊಡ್ಡ ಮಟ್ಟದಲ್ಲಿರುವಂತ.
ಹ್ಮ್ ತುಂಬಾ ಇದೆ, ತುಂಬಾ ಇದೆ, ತುಂಬಾ ಇದೆ.
ಹೌದು.
ಯಾಕಂದ್ರೆ ಅವರು ಎಸ್ ಎಲ್ ಡಿ ಪಿ ಹಿಂದೆ ಡೈರೆಕ್ಟರ್ ಆಗಿದ್ರು.
ಹ್ಮ್.
ಅವರು ತುಂಬಾ ರಾಜ್ಯ ಮಟ್ಟದಲ್ಲೂ ಅದು ಸಹಕಾರ ಸಂಸ್ಥೆಗಳ ಕೆಲಸ ಮಾಡ್ತಕ್ಕಂಥವ್ರು. ಅದು ಅವರ ಒಂದು ಅನುಭವನ ನಮ್ಗೆ ಹಂಚ್ತಾ ಬಂದಿದ್ದಾರೆ. ನಮಗೂ ಈಗ ಇತ್ತೀಚಿನ ದಿನಗಳಲ್ಲಿ ನಮಗೂ ಸ್ವಲ್ಪ ಎಲ್ಲ ಸಹಕಾರ ಸಂಸ್ಥೆಯಲ್ಲಿ ಹೇಗಿರ್ಬೇಕು, ಹೇಗೆ ಕೆಲಸ ಮಾಡ್ಬೇಕು, ಒಂದು ಲೋನ್ ಬಂದ್ರೆ ಯಾರಿಗೆ ಕೊಡ್ಬೇಕು ಅಂತಕ್ಕಂಥದ್ದು ನಮಗೂ ಈಗ ಮನವರಿಕೆ ಆಗಿದೆ.
ಓಕೆ, ಅದರ ಜೊತೆಯಲ್ಲಿ ಆ ಪ್ರವೀಣ್ ಅವರೇ, ಆ ನೀವೀಗ ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿಯೂ ಕೂಡ ಸೇವೆಯನ್ನು ಸಲ್ಲಿಸಿದ್ರಿ. ಹಿರೇಗದ್ದೆ ಗ್ರಾಮ ಪಂಚಾಯತಿಯಲ್ಲಿ ಒಂದು ಬಾರಿ ಅಧ್ಯಕ್ಷರಾಗಿ ಕೂಡ ಸೇವೆ ಸಲ್ಲಿಸಿದ್ರಿ.
ಹೌದು.
ಆ ಅಧ್ಯಕ್ಷರಾಗಿ ಸದಸ್ಯರ ಸಂದರ್ಭ ಹೇಗಿತ್ತು?
ಅಧ್ಯಕ್ಷರಾಗಿದ್ದಾಗ ಈಗ ಹಿಂದೆ ಏನಾಗ್ತಿತ್ತಂದ್ರೆ ಆ, ಒಳ್ಳೆ ಫಂಡ್ಸ್ಗಳು ಬರ್ತಾ ಇದ್ವು. ಆಶ್ರಯ ಕಮಿಟಿ, ಆಶ್ರಯ ಇದು ಅಂತ ಇಟ್ಕೊಂಡು ಮನೆಗಳು ಕೊಡುವಂಥದ್ದು, ಮತ್ತೆ ಪಂಚಾಯತಿ ವ್ಯಾಪ್ತಿಯಲ್ಲಿ ಸಣ್ಣ ಪುಟ್ಟ ರೋಡ್ಗಳು ಮಾಡತಕ್ಕಂಥದ್ದು ಎಲ್ಲ ನಾವು ಬಂದಂತ ದುಡ್ಡುಗಳನ್ನ ನಾವು ನಾವು ಸುದೇವರಿದ್ರು ಅವಾಗ.
ಹ್ಮ್.
ಸುದೇವರು ಆಕ್ಚುಲಿ ಒಳ್ಳೆ ಆ, ಒಬ್ಬ ಒಳ್ಳೆ ರಾಜಕಾರಣಿ, ಅದರಲ್ಲಿ ಎರಡು ಮಾತಿಲ್ಲ. ಅವರ ಒಂದು ನೇತೃತ್ವದಲ್ಲಿ ನಾವು ಮಾಡಿಕೊಂಡು ಬಂದಿದ್ದೀವಿ.
ಓಕೆ, ಆ ನೀವು ಅಧ್ಯಕ್ಷರಾದ ಸಂದರ್ಭದಲ್ಲಿ ಆ ನಿಮ್ಮ ಅವಧಿಯಲ್ಲಿ ಮಾಡಿದಂತಹ ಒಂದು ಪ್ರಮುಖ ಕೆಲಸ ಏನು ಹಿರೇಗದ್ದೆ ಪಂಚಾಯತಿ ವ್ಯಾಪ್ತಿಯಲ್ಲಿ?
ಹಿರೇಗದ್ದೆ ಪಂಚಾಯತಿಲಿ ನೋಡಿ, ಅಲ್ಲಿ ಹುಯಿನಕ್ಕಲ್ಲಿ ನನ್ನ ಭಾಗದಲ್ಲಿ ಅಲ್ಲಿ ಆಕ್ಚುಲಿ ಒಂದು ಸಮುದಾಯ ಭವನ ಇರಲಿಲ್ಲ.
ಹ್ಮ್.
ಈಗ ನೋಡಿ ಹೊಸದಾಗಿ ಒಂದು ಪಂಚಾಯತಿ ಆಗಿದೆ. ಆ ಅದು ಅದು ಆ ಜಾಗನ ನಾವು ಇಟ್ಟಿದ್ದು ಮುಂದಿನ ದಿನಗಳಲ್ಲಿ ನಮ್ಗೆ ಆ ಜಾಗ ಏನಕ್ಕಾದ್ರೂ ಬೇಕಾಗುತ್ತೆ.
ಹ್ಮ್.
ಒಂದು ಯಾಕಂದ್ರೆ ಊರು ಡೆವಲಪ್ ಆದಾಗ ಒಂದು ಆಸ್ಪತ್ರೆಗಳಾಗ್ಲಿ, ಒಂದು ಏನೋ ಒಂದು ಬಿಲ್ಡಿಂಗ್ ಕಟ್ಟಕ್ ಬೇಕಂತ ಕೇಳ್ ಹೇಳ್ಕೊಂಡು ಆ ಜಾಗ ಇಟ್ಟಿದ್ದೀವಿ. ಇವತ್ತು ನೋಡಿ ಅದು ಫೀಲ್ಡ್ ಆಗಿದೆ, ಸಮುದಾಯ ಭವನ ಆಗಿದೆ, ಪಂಚಾಯತಿ ಹೊಸದಾಗಿ ಕಟ್ಟಿದ್ದಾರೆ, ಅನುಕೂಲ ಆಗಿದೆ.
ಹ್ಮ್. ಓಕೆ ಪ್ರವೀಣ್ ಅವರೇ, ಅದರ ಜೊತೆಯಲ್ಲಿ ಆ ನೀವು ಯುವ ಕಾಂಗ್ರೆಸ್ ಇಂದ ಬೆಳೆದು ಬಂದಂತವ್ರು.
ಹ್ಮ್ ಹೌದು
ಆ ಯುವ ಕಾಂಗ್ರೆಸ್ನಲ್ಲಿ ಜಿಲ್ಲಾ ಮಟ್ಟದ ಜವಾಬ್ದಾರಿ ವಹಿಸಿಕೊಂಡು ಬೇರೆ ಬೇರೆ ಕಡೆ ಕೂಡ ಚುನಾವಣೆಗಳಿಗೆ ಹೋಗಿದ್ರಿ.
ಹೌದು.
ಆ ಯುವ ಕಾಂಗ್ರೆಸ್ನಲ್ಲಿ ನೀವು ಬೆಳೆದು ಬಂದಂತದ್ದು ಹೇಗಿತ್ತು ಆ ಒಂದು ದಿನಗಳಾಗಿರ್ಬೋದು, ಯಾವ ರೀತಿಯಾಗಿತ್ತು?
ಇಲ್ಲ, ಇವ ಇವತ್ತು ಕಾಂಗ್ರೆಸ್ನಲ್ಲಿ ಏನಂದ್ರೆ ನಾವು ಅವಾಗ ಯುವಕರಾಗಿದ್ದು ಒಂದಷ್ಟು ಪಾರ್ಟಿ ಡೆವಲಪ್ಮೆಂಟಿಗೆ ಒಂದು ಸ ಹೋರಾಟ ಮಾಡಿ, ಈ ಅವಾಗ ಯಾರು ಮೀಗಾ ಸಚಿನ್ ಅವರು ಯುಗ ಯೂತ್ ಕಾಂಗ್ರೆಸ್ಸಿನ ಜಿಲ್ಲಾಧ್ಯಕ್ಷರಾಗಿದ್ರು.
ಹೌದು, ಜಿಲ್ಲಾಧ್ಯಕ್ಷ. ಹ್ಮ್.
ಅವ್ರ ನೇತೃತ್ವದಲ್ಲಿ ಒಂದಷ್ಟು ಕಾರ್ಯಕ್ರಮಗಳನ್ನ ಮಾಡಿದ್ದೀವಿ.
ಹ್ಮ್.
ಆ, ಮತ್ತೆ ಒಂದು ನಡ್ಕೊ ಬಂದಿದ್ದೀವಿ. ನಾವು ಹುಟ್ಟದಲ್ಲಿಂದನೂ ಕಾಂಗ್ರೆಸ್ಸೇ.
ಓಕೆ, ಯಾಕೆ ಕಾಂಗ್ರೆಸ್ ಪಕ್ಷದ ಬಗ್ಗೆ ಪ್ರವೀಣ್ ಅವರಿಗೆ ಅಷ್ಟೊಂದು ಒಲವು ಅಥವಾ ಪ್ರೀತಿ ಏನಕ್ಕದು?
ಇವತ್ತು ಇಲ್ಲ, ಅದು ಅವತ್ತಿಂದ ನಮ್ಮ ಪೂರ್ವಜರು ತಂದೆ ಕಾಲದಿಂದನೂ ಅದೊಂದು ಇತ್ತು. ಹಾಗಾಗಿ ನಾವು ಒಂದು ಪಕ್ಷದಲ್ಲಿ ಇದ್ರೆ ಅದಕ್ಕೊಂದು ಗೌರವ ಜಾಸ್ತಿ ಅಂತ. ಈಗ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂದ್ರೆ ಸ್ವಾರ್ಥಕ್ಕೋಸ್ಕರ ಆ ಪಕ್ಷದಿಂದ ಈ ಪಕ್ಷಕ್ಕೆ ಹೋಗೋದು, ಈ ಪಕ್ಷದಿಂದ ಆ ಈಗ ಒಬ್ಬ ಸರ್ವಿಸ್ ಮಾಡಬೇಕು, ಒಬ್ಬ ಸಮಾಜ ಸೇವೆ ಮಾಡ್ಬೇಕಂದ್ರೆ ಪಕ್ಷ ಮುಖ್ಯ ಅಲ್ಲ, ಅವನ ವ್ಯಕ್ತಿತ್ವ ಮುಖ್ಯ.
ಕರೆಕ್ಟ್. ಹ್ಮ್. ಕರೆಕ್ಟ್.
ಅವನು ಯಾವ ಪಕ್ಷದಲ್ಲಿ ಇದ್ರೂ ಸರ್ವಿಸ್ ಮಾಡ್ಬೋದು, ಯಾವ ಪಕ್ಷದಲ್ಲಿ ಇಲ್ಲಿದ್ರೂ ಮಾಡ್ಬೋದು. ಆ ಸರ್ವಿಸ್ ಮನೋಭಾವ ಬೇಕು. ಇವತ್ತಿನ ದಿನದಲ್ಲಿ ಸರ್ವಿಸ್ ಮನೋಭಾವಕ್ಕಿಂತ ಅವರು ವೈಯಕ್ತಿಕ ಸರ್ವಿಸ್ಗಳೇ ಜಾಸ್ತಿ ಆಗಿದೆ.
ಓಕೆ, ಅದೇ ಜಾಸ್ತಿ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಕರೆಕ್ಟ್. ಪ್ರವೀಣ್ ಅವರೇ, ಅದರ ಜೊತೆಯಲ್ಲಿ ನೀವೀಗ ಇಷ್ಟು ವರ್ಷಗಳ ಕಾಂಗ್ರೆಸ್ ಪಕ್ಷದಲ್ಲಿ ದುಡಿದಿರುವಂತದ್ದು, ಕಾಂಗ್ರೆಸ್ ಹಲವಾರು ಜವಾಬ್ದಾರಿ ನಿರ್ವಹಿಸ್ತೀರಾ, ಚುನಾವಣೆಗೆ ಎಲ್ಲದೂ ಕೂಡ ಮಾಡಿರುವಂತದ್ದು, ಎಲ್ಲಾದ್ರೂ ಒಂದ್ ಕಡೆ ಬೇಸರ ಇದೆಯಾ, ನನಗೂ ಅದು ಈ ಜವಾಬ್ದಾರಿ ಸಿಗ್ಬೇಕಿತ್ತು ಸಿಕ್ಕಿಲ್ಲ, ಆ ರೀತಿ ಏನಾದ್ರು ಮನ್ಸಿಗೆ ಏನಾದ್ರು ಬೇಜಾರಿದ್ಯಾ?
ಅದು ಇದ್ದೇ ಇರುತ್ತೆ. ಈಗ ಏನಾಗುತ್ತೆ ಅಂದ್ರೆ, ಈಗ ಈಗ ಹರಿಯ ನೀರಂತ ಹೊಸ ನೀರು ಬಂದ್ಕೊಳ್ಳೆ ಹರಿಯ ನೀರು ಇದು ಗೊತ್ತಲ್ಲ, ಆ ತರ ಒಂದು ಇರುತ್ತೆ.
ಹ್ಮ್
ಆದ್ರೆ ನಾವು ಆ ತರ ಏನು ಇಂಥದ್ದೇ ಆಗ್ಬೇಕು ಅಂತ ಇಟ್ಕೊಂಡು ಏಮ್ ಇಟ್ಕೊಂಡು ಹೊರಟವ್ರು ಏನಲ್ಲ, ಸಿಕ್ಕತಕ್ಕಂಥ ಜವಾಬ್ದಾರಿಗಳು ಮಾಡಿದ್ದೀವಿ.
ಹ್ಮ್
ನಾವು ಪಾರ್ಟಿನ ಗುರುತಿಸ್ತದೆ, ನಮ್ಗೇನು ಏನು ಇದು ಮಾಡಿಲ್ಲ.
ಓಕೆ
ಈಗ ನಮ್ಮ ಪಾರ್ಟಿ ಗೌರವವಾಗಿ ಈಗ ನಾವು ಕ್ಷೇತ್ರದ ಎಮ್ ಎಲ್ ಎ ರಾಜೇಗೌಡರಾಗ್ಲಿ ಯಾರೇ ಬಂದರೂ ಫೋನ್ ಮಾಡಿ ಮಾತಾಡಿ ಯಾಕೆ ಬರ್ಲಪ್ಪ ಏನು ಅಂತ ವಿಚಾರ ಮಾಡ್ತಾರೆ.
ಓಕೆ. ಅದರ ಜೊತೆಲಿ ನಿಮ್ಮ ಒಂದು ಕುಟುಂಬದ ಬಗ್ಗೆ ಮಾತಾಡೋದಾದ್ರೆ, ಆ ಮೆಣಸುಕೊಡಿಗೆ ಕುಟುಂಬ ಅನ್ನುವಂಥದ್ದು ನಮ್ಮ ಶೃಂಗೇರಿ ಕ್ಷೇತ್ರದಲ್ಲೇ ಅತ್ಯಂತ ದೊಡ್ಡ ಕುಟುಂಬಗಳಲ್ಲಿ ಅತ್ಯಂತ ಒಂದು ಪ್ರತಿಷ್ಠಿತವಾದ ಒಂದು ಕುಟುಂಬ.
ಹ್ಮ್ ಹೌದು ಹೌದು.
ಹೇಗೆ ನಿಮ್ಮ ಒಂದು ಕುಟುಂಬದ ಬಗ್ಗೆ ಹೇಳುದು, ನಿಮ್ಮ ಒಂದು ರಾಜಕೀಯ ಜೀವನದಲ್ಲಿ, ಸಾರ್ವಜನಿಕ ಜೀವನದಲ್ಲಿ ನಿಮ್ಮ ಕುಟುಂಬದ ಪಾತ್ರ ಹೇಗಿದೆ?
ಇಲ್ಲ ನೋಡಿ, ನಮ್ಮ ಕುಟುಂಬನೇ ಅವತ್ತಿಂದ ರಾಜಕಾರಣ ಕುಟುಂಬ ಅಂತಾನೆ ಹೇಳ್ಬೋದು. ಹೇಳ್ಬೋ ಹೇಳ್ಬೇಕಂದ್ರೆ ಎಲ್ಲರೂ ನೋಡಿ, ಈಗ ನಮ್ಮ ಕುಟುಂಬದಲ್ಲಿ ಎಮ್ ಎಲ್ ಎ ಆಗ್ತಕ್ಕಂಥವ್ರು ತುಂಬಾ ಜನ ಇದ್ದಾರೆ, ಆಗಿಲ್ಲ ಅಷ್ಟೇ.
ಬಹುತೇಕ ಎಲ್ಲರೂ ಕೂಡ ಕಾಂಗ್ರೆಸ್ ಅಲ್ಲಿ ಗುರುತಿಸ್ಕೊಂಡು ಹೌದು ಹೌದು
ಆದ್ರೆ ಬೇರೆ ಜವಾಬ್ದಾರಿಗಳು, ನಮ್ಮ ಚನ್ನಗಿರಿಗೌಡರು ಉಪಾಧ್ಯಕ್ಷರಾಗಿದ್ರು, ಬಿ ಸಿ ಗೀತಾ ಮಹಿಳಾ ಬ್ಯಾಂಕ್ ಅಧ್ಯಕ್ಷರಾಗಿದ್ದಾರೆ, ಅವರಿಗೆ ಅದನ್ನ ಗುರುತಿಸಿ ಕರ್ನಾಟಕ ರಾಜ್ಯ ಸಹಕಾರ ರತ್ನ ಅಂತ ಪ್ರಶಸ್ತಿ ಕೊಟ್ಟಿದ್ದಾರೆ.
ಹ್ಮ್ ಹೌದು ಹೌದು ಹೌದು
ಇವೆಲ್ಲ ನಮ್ಮ ಫ್ಯಾಮಿಲಿಗಂತೂ ಹೆಮ್ಮೆಯ ವಿಚಾರ.
ಹ್ಮ್
ಆ ಒಂದು ಮೆಣಸುಕೊಡುಗೆ ಫ್ಯಾಮಿಲಿಲಿ ಇಂಥವ್ರು ಇದ್ದಾರೆ ಅನ್ನತಕ್ಕಂಥದ್ದೇ ನಮ್ಗೊಂದು ಹೆಮ್ಮೆ ವಿಚಾರ.
ಓಕೆ. ಪ್ರವೀಣ್ ಅವರು, ಅದರ ಜೊತೆಯಲ್ಲಿ ಆ ರಾಜಕೀಯವಾಗಿ ಅಥವಾ ಸಹಕಾರಿ ಕ್ಷೇತ್ರದಲ್ಲಿ ಆ ಮುಂದಿನ ದಿನಗಳಲ್ಲಿ ಪ್ರವೀಣ್ ಅವರು ವೈಯಕ್ತಿಕವಾಗಿ ಏನ್ ಏನ್ ನಿರೀಕ್ಷೆ ಇಟ್ಕೊಂಡಿದ್ದೀರಾ?
ಏನ್ ನೋಡ್ಬೇಕು, ಏನು ಜವಾಬ್ದಾರಿ ಕೊಡ್ತಾರೆ ಅದ್ ನಿಭಾಯಿಸ ನಿಭಾಯಿಸ್ತೀವಿ.
ಓಕೆ. ಅವನು ಮಾತು ಕೇಳಿ ಬರ್ತಾ ಜಿಲ್ಲಾ ಯೂನಿಯನ್ಗೆ, ಯೂನಿಯನ್ ಸಹಕಾರಿ ಕ್ಷೇತ್ರ ಯೂನಿಯನ್ಗೆ ಆ ಪ್ರವೀಣ್ ಅವರು ಪ್ರಬಲ ಆಕಾಂಕ್ಷೆ ಮಾತಿದೆ.
ಹಾ
ಆ ಒಂದು ಜಿಲ್ಲಾ ಯೂನಿಯನ್ ಇದಕ್ಕೆ ಸ್ಪರ್ಧೆ ಮಾಡ್ತಾರಾ?
ಹೌದು. ಈಗ ನಮ್ಮ ಬ್ಯಾಂಕಲ್ಲಿ ಹೇಳಿದ್ದಾರೆ ನಟರಾಜಣ್ಣ ಅವರೆಲ್ಲ ಹೋಗಪ್ಪ ಅಂತ, ನೋಡ್ಬೇಕು ಮುಂದೆ ಏನಾಗುತ್ತೆ ಅಂತ.
ಹ್ಮ್ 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 ಅಂದ್ರೆ ನಿಮಗೆ ಸಿಗುವ ನಿರೀಕ್ಷೆ ಇದೆಯಾ?
ಚಾನ್ಸ್ ಇದೆ, ಚಾನ್ಸ್ ಇದೆ.
ಓಕೆ.
ಹ್ಮ್
ಅದರ ಜೊತೆಯಲ್ಲಿ ಪ್ರವೀಣ್ ಅವರೇ, ಇತ್ತೀಚಿನ ದಿನಗಳಲ್ಲಿ ಆನೆಯ ಒಂದು ದಾಳಿ ನಿಮ್ಮ ಒಂದು ಭಾಗದಲ್ಲಿ ಅತಿಯಾಗಿ, ನಿಮ್ಮ ಭಾಗ ಅಲ್ಲ, ಇಡೀ ಶೃಂಗೇರಿ ಕ್ಷೇತ್ರವೇ ಸಂಪೂರ್ಣವಾಗಿ ಆನೆಗಳಿಂದ ಸುತ್ತುವರೆದಿರುವಂತದ್ದು. ಯಾಕೆ ಈ ಒಂದು ಪರಿಸ್ಥಿತಿ ನಿರ್ಮಾಣವಾಗಿದೆ?
ಏನಾಗಿದೆ ಅಂದ್ರೆ, ಆನೆಗಳು ಇವತ್ತಲ್ಲ, ಆನೆಗಳು ಅವತ್ತಿಂದನೂ ಇದಾವೆ, ಇವತ್ತು ಇದಾವೆ.
ಅದೇ ಈ ಮಟ್ಟದ ಉಪಟಳ ಇರಲಿಲ್ಲ.
ಏನಾಗಿದೆ, ಈ ಈ ಮಟ್ಟದ ಉಪಟಳ ಇರ್ಲಿಲ್ಲ.
ಹ್ಮ್
ಅವಕ್ಕೆ ಒಂದು ಒಂದು ಜಾಗ ಅಂತ ಗುರುತಿಸಿ ಇದ್ ಮಾಡಿ ಇದ್ ಮಾಡ್ತಾ ಇದ್ರು.
ಹ್ಮ್
ಬಟ್ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂದ್ರೆ, ಪರಿಸರವಾದಿಗಳ ಒಂದು ಈ ಇದರಿಂದ ಆನೆಗಳಕ್ಕಿಂತ ಒಂದು ಮನುಷ್ಯಕ್ಕಿಂತನೂ ಆ ಪ್ರಾಣಿಗಳಿಗೆ ದೊಡ್ಡ ಮಹತ್ವ ಕೊಟ್ಟಿದ್ದಾರೆ ಸಮಾಜದಲ್ಲಿ.
ಹೌದು ಹೌದು ಹೌದು
ಏನಾಗಿದೆ ಅಂದ್ರೆ ಒಬ್ಬ ಮನುಷ್ಯ ಸತ್ರ ಅವರಿಗೆ ಏನಷ್ಟು ಬೇಸರ ಇಲ್ಲ, ಹೌದಾ?
ಕರೆಕ್ಟ್.
ಒಂದು ಪ್ರಾಣಿ ಸತ್ರ ಅದು ಭಾರಿ ಇದಾಗಿದೆ.
ಹೌದು
ಆದ್ರೆ ಪ್ರಾಣಿಗಳು ಮನುಷ್ಯ ಅವತ್ತಿಂದನೂ ಸಂಘರ್ಷಗಳು ಇದ್ದೇ ಇದೆ.
ಕರೆಕ್ಟ್.
ಆದ್ರೆ ಇವತ್ತಿನ ಈ ವೈಜ್ಞಾ ವೈಜ್ಞಾನಿಕವಾಗಿ ಏನಾಗಿದೆ ಅಂದ್ರೆ ಈ ಸರ್ಕಾರಗಳ ಒಂದು ನ್ಯೂನತೆಯಿಂದ ಅವಕ್ಕೆ ಸರಿಯಾಗಿ ಬ್ಯಾರಿಕೇಡ್ ಮಾಡಿ, ಅವಕ್ಕೆ ಒಂದು ಫೆನ್ಸಿಂಗ್ ಮಾಡಿ, ಅವಕ್ಕೆ ಸರಿಯಾದ ಆಹಾರಗಳು ಬೆಳೆಸಿ, ಅವು ಏನ್ ತಿಂತವೆ ಅದನ್ನ ಬೆಳೆಸಿ ಒಂದ್ ಕಡೆ ಬಿಟ್ರೆ ಒಂದ್ ಕಡೆ ಇರುತ್ತೆ, ಅವು ಒಂದ್ ಕಡೆ ಬದುಕ್ತಾರೆ, ಮನುಷ್ಯರು ಒಂದ್ ಕಡೆ ಬದುಕ್ತಾರೆ.
ಹ್ಮ್ ಹ್ಮ್
ಈಗ ಅವಕ್ಕೆ ಏನಾಗಿದೆ ಅಂದ್ರೆ ಆಹಾರ ಸಿಗ್ತಾ ಇಲ್ಲ. ದೊಡ್ಡ ಪ್ರಾಣಿಗಳು ಆಹಾರ ಹುಡ್ಕೊಂಡ್ ಬರ್ತವೆ.
ಕರೆಕ್ಟ್. ಹೌದು
ಬಂದಾಗ ಅವಕ್ಕೆ ರೈತರು ತೋಟ ಯಾವ್ದು ಇದ್ಯಾವ್ದು ಅಂತ ಗೊತ್ತಿಲ್ಲ. ಅಂತ ಒಬ್ಬ ಒಬ್ಬ ಬಂದು ಹಿಂಗ್ ಹೋದ್ರೆ ಸಾಕು, ಒಂದಷ್ಟು ಹಾನಿ ಆಗ್ತದೆ.
ಹೌದು.
ಅದು ನಡ್ಕೊಂಡ್ ಬರ್ತಾ ಇದೆ.
ಹ್ಮ್ ಈಗ ಆನೆ ದಾಳಿ
ಈಗ ಮೊನ್ನೆ ಮೊನ್ನೆ ಕೂಡ ಎಮ್ ಎಲ್ ಎರು ಒಂದು ಮೀಟಿಂಗ್ ಮಾಡಿದ್ದಾರೆ ಇಲ್ಲಿ.
ಹ್ಮ್ ಹೌದು, ಆ ಒಂದು ಮೀಟಿಂಗ್ ಕುರಿತ ಕೇಳಿದ್ದಾರೆ.
ಹ್ಮ್
ಆ ಒಂದು ಮೀಟಿಂಗ್ ಅಲ್ಲಿ ಏನ್ ನಿರ್ಣಯಗಳಂತ, ಯಾಕಂದ್ರೆ ಬಾರಿ ಒಂದು ನಿರೀಕ್ಷೆ ಇದ್ದಂತ ಮೀಟಿಂಗು, ಆ ಒಂದು ಮೀಟಿಂಗ್ ಏನ್ ನಿರೀ ಏನ್ ನಿರ್ಧಾರ ಅಂತ ಇಟ್ಕೊಳ್ಳೋದಾಗಿ?
ಹೌದು, ಮೀ ಆ ಮೀಟಿಂಗ್ ಅಲ್ಲಿ ಯಾವ್ದೋ ಒಬ್ರು ಇದು I B X fencing ಒಂದು ಹೊಸ ಸಿಸ್ಟಮ್ ಮಾಡಿದ್ದಾರೆ.
ಹ್ಮ್ ಹೌದು.
ಏನಂದ್ರೆ ಅದು ಅಂಡರ್ಗ್ರೌಂಡ್ ಅಲ್ಲಿ ಮಾಡಿ, ಈಗ ಆನೆಗಳು ಬಂದಾಗ ಸೈರನ್ ಟೈಪ್ ಮಾಡಿ ಅದೊಂದು ಇದ್ ಮಾಡೋದು, ಅದೆಲ್ಲೋ ಮಾಡಿ ಮಾಡಿ ಸಕ್ಸಸ್ ಆಗಿದೆಯಂತೆ.
ಹೌದು. ಹ್ಮ್
ಅದನ್ನ ನಮ್ಮಲ್ಲಿ ಮಾಡ್ಬೇಕಂತಕ್ಕಂಥದ್ದು ಇದೆ. ಅದಕ್ಕೆ ಅದಕ್ಕೆ ಆಕ್ಚುಲಿ ಇನ್ವೆಸ್ಟ್ಮೆಂಟ್ ಜಾಸ್ತಿ ಇದೆ. ಅದಕ್ಕೆ ನಾವು ಏನ್ ಎಮ್ ಎಲ್ ಎ ಹತ್ರ ಕೇಳ್ಕೊಂಡಿದೀವಿ, ಸರ್ಕಾರದಿಂದನೇ ಮಾಡಿಸ್ಕೊಡಿ, ರೈತರಿಗೆ ಅದನ್ನ ಮಾಡಿಸುವ ಶಕ್ತಿ ಇಲ್ಲ ಆ ಅಂತ ಹೇಳಿದೀವಿ.
ಹ್ಮ್ ಕರೆಕ್ಟ್. ಹ್ಮ್ ಹ್ಮ್
ಅದಕ್ಕೆ ನಾನು ಸಂಬಂಧಪಟ್ಟ ಇಲಾ
ಎಮ್ ಎಲ್ ಎ ಕಡೆಯಿಂದ ಯಾವ ರೀತಿಯಾದ ಒಂದು ರೆಸ್ಪಾನ್ಸ್ ಸಿಕ್ಕಿದೆ ಅದಕ್ಕೆ?
ಚೆನ್ನಾಗಿ ಸಿಕ್ಕಿದೆ.
ಹ್ಮ್
ಅದಕ್ಕೆ ಸಂಬಂಧಪಟ್ಟ ಮಿನಿಸ್ಟರ್ ಹತ್ರ ನಾವು ಮಾತಾಡಿ ಅದು ಮುಂದಿನ ದಿನಗಳಲ್ಲಿ ಕೈ ಕೈಗೊಳ್ತೀವಿ. ಮತ್ತೆ ಎರಡನೇದಾಗಿ ಏನಾಗಿದೆ ಅಂದ್ರೆ ಈ ಆನೆಗಳು ಹಳ್ಳ ಹೊಳೆ ದಾಟಿಸಿ ಬಿಡ್ಬೇಕು.
ಕರೆಕ್ಟ್. ಭದ್ರಾ ಬ್ಯಾಕ್ ವಾಟರ್ನ ದಾಟಬೇಕು.
ವರ್ಷಕ್ಕೆ ಒಂದ್ಸತಿ ಆ ಭದ್ರಾ ಅಭಯಾರಣ್ಯ ಇದೆಯಲ್ಲ ಅದನ್ನ ದಾಟಿಸಿ ಬಿಡ್ಬೇಕು. ಹಿಂದೆಲ್ಲ ಏನಾಗ್ತಿತ್ತು ಅಂದ್ರೆ ಒಂದ್ಸತಿ ಎಲ್ಲರೂ ಸೇರಿ ಇದ್ ಮಾಡ್ತಿದ್ರು.
ಹೌದು.
ಇತ್ತೀಚಿನ ದಿನಗಳಲ್ಲಿ ಅದಾಗಿಲ್ಲ. ಹಾಗಾಗಿ ಅದು ಒಂದು ಕಾರಣ ಆಗಿದೆ ಈ ಮಲೆನಾಡಲ್ಲಿ ಆನೆಗಳು ಹಾವಳಿ.
ಓಕೆ, ಈಗ ಇತ್ತೀಚಿನ ಭಾಗದಲ್ಲಿ ಆ ತುಪ್ಪೂರಾಗಿರ್ಬೋದು, ಹಿರಗ ಹಿರಗದ ಭಾಗದಲ್ಲಿ ಅತಿಯಾಗಿ ಆನೆ ದಾಳಿ ಆಗಿರುವಂತದ್ದು ಕಳೆದ ಒಂದು ಹತ್ತೆರಡು ದಿನ ನಿರಂತರವಾಗಿ ದಾಳಿ ಆಗ್ತಾ ಇದೆ.
ಹೌದು, ಅಲ್ಲಿ
ಇಲ್ಲಿನ ರೈತರಿಗೆ ಯಾವ ರೀತಿಯಾದ ಸಂಕಷ್ಟಕ್ಕೆ ಸಿಲುಕಿದ್ದಾರೆ? ಈಗ
ತುಂಬಾ ಸಂಕಟ ಸಿಲುಕಿದ್ದಾರೆ ಅಲ್ಲಿ.
ನನಗೆ ತಿಳಿದ ಮಟ್ಟಿಗೆ ಪ್ರವೀಣ್ ಅವರ ತೋಟದ ಮೇಲೂ ಆನೆ ದಾಳಿಯಾಗಿದೆ ಅನ್ನೋ ಮಾಹಿತಿ ಇದೆ.
ಹೌದು ಹೌದು, ಆನೆ ಮತ್ತೆ ಕಡ ಮತ್ತೆ ಕಾಟಿ, ಇವು ಮೂರು ಪ್ರಾಣಿಗಳಿಂದ ತುಂಬಾ ರೈತರಿಗೆ ಅನನುಕೂಲ ಆಗ್ತಿದೆ.
ಹ್ಮ್ ಹ್ಮ್
ಆ ಇಲ್ಲಿ ಅರಳಿಕೊಪ್ಪ ಪೂರ್ಣೇಶ್ ಅಂತ ಅವರು ಕೃಷ್ಣನಾಯಕರ ಮಗ, ಅವರು ಪ್ರಿನ್ಸಿಪಾಲ್ ಆಗಿ ರಿಟೈರ್ಡ್ ಆಗಿದ್ದಾರೆ.
ಹ್ಮ್
ಅವ್ರ ತೋಟದಲ್ಲಿ ಮೊನ್ನೆ ನೂರೈವತ್ತು ಇನ್ನೂರು ಅಡಿಕೆ ಮರಗಳನ್ನ ಹೊಡೆದಾಕಿದೆ ಆನೆ ಒಂದೇ ದಿನದಲ್ಲಿ.
ಹೌದು. ಓ ಓಕೆ, ಒಂದೇ ದಿನದಲ್ಲೇ? ಹಾ,
ಆ ತರ ತುಂಬಾ ಕಡೆ ಆಗಿದೆ.
ಪ್ರವೀಣ್ ಅವ್ರ ತೋಟದಲ್ಲಿ ಯಾವ ರೀತಿಯಾಗಿ ಹಾನಿ ಇದೆ?
ನನ್ನ ತೋಟದಲ್ಲೂ ತುಂಬಾ ಒಂದು ಐನೂರು ಮರ ಹೋಗಿದೆ.
ಐನೂರು ಮರ, ಐನೂರು ಅಡಿಕೆ ಮರ.
ಹೌದೌದು, ಐನೂರು ಅಡಿಕೆ ಮರಗಳು ಕಾಟಿ ತಿಂದಿದ್ದಾವೆ.
ಹಾ,
ಆನೆ ದಾಳಿಲಿ ಬಂದ್ ಹೋಗಿದೆ ಬಿಟ್ರೆ ಆನೆ ದಾಳಿಲಿ ಏನ್ ಇದಾಗಿಲ್ಲ. ಕಾಟಿಗಳು ಭಾರಿ ತಿಂತವೆ,
ಕಾಟಿಗಳು ಅಡಿಕೆ ಮರವನ್ನು ಪುಡಿ ಮಾಡ್ತದ?
ಆ ಪುಡಿ ಮಾಡ್ತವೆ.
ಓಕೆ.
ಅದು ಬಂದು ಫಾರೆಸ್ಟ್ ಇಲಾಖೆಯವರು ಬಂದು ಸಮೀಕ್ಷೆ ಮಾಡಿದ್ದಾರೆ.
ಹ್ಮ್
ಇನ್ ಮುಂದಿನ ದಿನಗಳಲ್ಲಿ ನೋಡ್ಬೇಕು. ನಾವು ಕೂಡ
ಅಂದ್ರೆ ಯಾವ ರೀತಿ ಕಾಟಿಗಳು ಯಾವ ಪ್ರಮಾಣದಲ್ಲಿದ್ದಾವೆ ಇಲ್ಲಿ?
ತುಂಬಾ ಇದಾವೆ ಕಾಟಿಗಳಂತೂ, ತುಂಬಾ ಇದಾವೆ, ಹಿಂಡಿ ಹಿಂಡಾಗೆ ಇದಾವೆ.
ಹ್ಮ್ ಹಾ ಓಕೆ.
ಹ್ಮ್
ಈಗ ಮುಂದಿನ ದಿನಗಳಲ್ಲಿ ಈ ಒಂದು ಆನೆ ದಾಳಿಗೆ ಒಂದು ಶಾಶ್ವತ ಪರಿಹಾರವೇನು?
ಆನೆ ದಾಳಿಲಿ ಈಗ ಸ ಮೊನ್ನೆ ಎಮ್ ಎಲ್ ಆರ್ ಮೀಟಿಂಗ್ ಅಲ್ಲಿ ಅದೇ ವಿಚಾರ ಮಾತಾಡಿದ್ವಿ.
ಹ್ಮ್.
ಒಂದು ಬ್ಯಾರಿಕೇಟ್ ಟೈಪ್ ಒಂದು ಫೆನ್ಸಿಂಗ್ ಮಾಡಿ ಗುರುತಿಸಿ ಅವನ ಆನೆಗಳನ್ನ ಆ ಕಡೆ ಅಟ್ಟಿಸ್ಬೇಕು, ಈ ಕಡೆ ಬರ್ದಿದಂಗಂತ.
ಹ್ಮ್. ಹ್ಮ್.
ಅದು ಸರ್ಕಾರ ವತಿಯಿಂದ ಮಾತಾಡ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಓಕೆ ಓಕೆ ಪ್ರವೀಣ್ ಅವರೇ, ಸುದೀರ್ಘವಾದ ರಾಜಕೀಯ ಜೀವನ, ರಾಜಕೀಯ ಸಹಕಾರಿ ಎರಡು ಕ್ಷೇತ್ರದಲ್ಲೂ ಕೂಡ ನೀವು ಯಶಸ್ಸನ್ನು ಕಂಡಿರುವಂಥದ್ದು.
ನೋಡ್ಬೇಕು ಕಾದು ಏನಂತ. ಹ್ಮ್
ಒಂದು ಬಾರಿ ಮೆಲ್ಕ್ ಹಾಕಿ ನೋಡಿದ್ರೆ ಹೇಗನ್ಸುತ್ತೆ?
ಇಲ್ಲ, ಜನರಲ್ ಆಗಿ ನನ್ಗೊಂದು ಖುಷಿ ಇದೆ.
ಹ್ಮ್.
ಈಗ ನಾವು ಕೂಡ ಆವತ್ತಿಂದ ಹಿಂದಿನಿಂದನೂ ಜಮೀನ ಒಂದು ಮಾಡ್ಕೊಂಡು ಬಂದಂತಾರು ಅಗ್ರಿಕಲ್ಚರ್.
ಹ್ಮ್
ಅದ್ರ ಜೊತೆಲೂ ಒಂದು ಜನಗಳ ಜೊತೆ ಒಂದು ಬೇರೆ ಒಂದು ಜನಗಳಿಗೆ ಪಾಪ ಒಂದು ಬಡವ ಜನಗಳಿಗೆ ಒಂದು ಕೈಲಾಗಿದ್ದು ಒಂದು ಹೆಲ್ಪ್ ಮಾಡೋಕ್ಕೆ ಒಂದು ಅವಕಾಶ ಆಗಿದೆ ಅಂತ ನನ್ನ ಮನಸ್ಸಲ್ಲಿ ಅನ್ಸುತ್ತೆ.
ಹ್ಮ್ ಓಕೆ ಆ ಪ್ರವೀಣ್ ಅವರೇ, ಆ ಎಲ್ಲರ ರಾಜಕೀಯ ಸಹಕಾರಿ ಕ್ಷೇತ್ರವನ್ನು ಹೊರತುಪಡಿಸಿ ಆ ಪ್ರವೀಣ್ ಅವರಿಗೆ ವೈಯಕ್ತಿಕವಾಗಿ ಯಾವ್ದ್ರ ಕುರಿತಾಗಿ ಹೆಚ್ಚಿನ ಆಸಕ್ತಿ ಇದೆ?
ನಾನು ಆ್ಯಕ್ಚುಲಿ ನಾ ಈಗ ನಮ್ಮಪ್ಪ ಮಾಡಿದ ತೋಟ ಇದೆ, ನಾನು ನಡ್ಸ್ಕೊಂಡು ಹೋಗ್ಬೇಕು. ಇವತ್ತಿನ ಗೊತ್ತಲ್ಲ ನಿಮಗೆ ಅಗ್ರಿಕಲ್ಚರ್ ಹೇಗೆ ಅಂತ, ತೋಟ ಲೇಬರ್ಸ್ಗಳ ಪ್ರಾಬ್ಲಮ್ಮು, ಅದು ಅದೊಂದು ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು.
ಹ್ಮ್ ಹ್ಮ್ ಹ್ಮ್
ನನಗೆ ಎರಡು ಮಕ್ಕಳಿದ್ದಾರೆ, ಮೆಡಿಕಲ್ ಮಾಡ್ತಾ ಇದ್ದಾರೆ. ಹಾಗೆ ಅವ್ರ ಜೊತೆ ಒಂದು ಸುಖವಾಗಿ ಎಲ್ಲ ಒಂದು ವ್ಯವಸ್ಥಿತವಾಗಿ ಇರ್ಬೇಕು ಅನ್ನೋದೊಂದು ಆಸೆ.
ಹ್ಮ್ ಓಕೆ ಆ ಪ್ರವೀಣ್ ಅವರೇ, ಕೊನೆಯದಾಗಿ ಆ, ನಿಮ್ಮ ಸಾರ್ವಜನಿಕರಿಗಾಗಿರ್ಬೋದು, ರೈತರಿಗಾಗಿರ್ಬೋದು, ಹಾಗೆ ಆ ಸಹಕಾರಿ ಕ್ಷೇತ್ರ ಕೊನೆಯದಾಗಿ ಏನ್ ಹೇಳಕ್ ಬಯಸ್ತೀರಾ?
ಅಲ್ಲ, ಈಗ ನೋಡಿ ರೈತರುಗಳಿಗೆ ಏನಾಗಿದೆ ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ಈ ಪ್ರಾಣಿಗಳ ಹಾವಳಿ ಜಾಸ್ತಿ ಆಗಿದೆ.
ಹ್ಮ್.
ಇವತ್ತು ಅವರು ಸಣ್ಣ ಬೆಳೆಗಾರರು ದೊಡ್ಡ ಬೆಳೆಗಾರರು ಅಂತಕ್ಕಂಥದ್ದಲ್ಲ. ಇವತ್ತು ಆ್ಯಕ್ಚುಲಿ ಕಾಫಿಗೆ ರೇಟ್ ಇದೆ, ಮೆಣಸಿಗೂ ರೇಟ್ ಇದೆ, ಅಡಿಕೆಗೆ ರೇಟ್ ಇದೆ.
ಹ್ಮ್
ವೈಮಾನಿಕವಾಗಿ ಈ ಸತಿ ನೋಡಿ ತುಂಬಾ ಫ್ಲಡ್ ಬಂದು ತುಂಬಾ ಹಾನಿಯಾಗಿದೆ.
ಹ್ಮ್
ಇವತ್ತಿಗೂ ಸರ್ಕಾರ ಒಂದು ರೈತರುಗಳದ್ದು ಎಷ್ಟು ಹಾಳಾಗಿದೆ ಏನು ಅಂತಂದು ಸಮೀಕ್ಷೆ ಮಾಡಿಲ್ಲ.
ಕರೆಕ್ಟ್.
ನಾವು ಕೂಡ ಅದನ್ನ ಹೇಳಿದ್ದೀವಿ, ನೀವು ಇಲಾಖೆಗಳಿಂದ ಸಮೀಕ್ಷೆ ಮಾಡಿ ರೈತರಿಗೆ ಸಂಬಂಧಪಟ್ಟವರಿಗೆ ಒಂದು ಎಕರೆಗೆ ಇಷ್ಟ ಅಥವಾ ಒಂದು ಗಿಡಕ್ಕೆ ಇಷ್ಟ ಏನೋ ಒಂದು ಫಿಕ್ಸ್ ಮಾಡಿ ಒಂದು ಏನೋ ಒಂದು ಸ್ವಲ್ಪ ಹೆಲ್ಪ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅದು ಪೂರ್ತಿ ಹಾನಿಯಾಗಿದ್ದಷ್ಟು ಏನು ಕೊಡೋಕ್ಕಾಗಲ್ಲ. ಈಗ ನೋಡಿ, ಅಡಿಕೆ ಮರ ಒಂದು ಹೋದ್ರೆ ನೂರು ರೂಪಾಯಿ ಅಂತಾರೆ.
ಹ್ಮ್
ಒಂದು ಅಡಿಕೆ ಮರ ಬೆಳೆಸ್ಬೇಕಾದ್ರೆ ಹತ್ತು ವರ್ಷ ಬೇಕು.
ಕರೆಕ್ಟ್.
ನಟ್ಟು ಹತ್ತು ವರ್ಷದ ತನಕ ಅಡಿಕೆ ಮರನ ಸಾಕ್ಬೇಕು. ಅದು ನೂರು ರೂಪಾಯಿ ಸಾಕ?
ಕರೆಕ್ಟ್.
ಆದ್ರೆ ಆಗ ಏನೋ ಒಂದು ರೈತ
ಅದೇ ಒಂದು ಅಡಿಕೆ ಮರ ಲಕ್ಷಾಂತರ ರೂಪಾಯಿ ದುಡ್ಡು ಕೊಡುತ್ತೆ.
ಲಕ್ಷಾಂತರ ರೂಪಾಯಿ ದುಡಿತದೆ.
ಹೌದು.
ಆ, ಹಾಗೆ ಈಗ ಏನಾಗಿದೆ ಅಂದ್ರೆ ಎಲ್ಲ ಕ್ಷೇತ್ರಕ್ಕೂ ಇದ್ ಮಾಡ್ತಾರೆ. ರೈತರಿಗೆ ಅಂದ್ಕೊಳ್ಳಿ ದೇಶದ ಬೆಲ್ಬು ರೈತ ದೇಶದ ಬೆನ್ನೆಲುಬು ಅಂತಾರೆ.
ಕರೆಕ್ಟ್.
ಆದ್ರೆ ರೈತರಿಗೆ ಸರ್ಕಾರದಿಂದ ಸಮಂಜಸವಾಗಿ ಅವರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗೋಷ್ಟು ಯಾವ ಅನುದಾನಗಳು ಸಿಗ್ತಾ ಇಲ್ಲ.
ಓಕೆ ಹಾ ಪ್ರವೀಣ್ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ನೀವು ಮೂರು ಬಾರಿ ನಿರ್ದೇಶಕರಾಗಿ ಮಾಡಿದ ಸೇವೆ, ಅಧ್ಯಕ್ಷರಾಗಿ ನಿಮ್ಮ ಒಂದು ಕೊಡುಗೆ, ಹಾಗೆ ಹಿರೇಗದ್ದೆ ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿ ಅಧ್ಯಕ್ಷರಾಗಿ ನಿಮ್ಮ ಅವಧಿಯಲ್ಲಿ ಮಾಡಿದಂತಹ ಅಭಿವೃದ್ಧಿ ಕೆಲಸ, ಸಹಕಾರಿ ಕ್ಷೇತ್ರ ಕುರಿತಾಗಿ ನೀವು ಇಟ್ಕೊಂಡಿರುವಂತಹ ನಿರೀಕ್ಷೆ, ನಿಮ್ಮ ಮೆಣಸುಕೊಡಿಯ ಕುಟುಂಬದ ಬಗ್ಗೆ, ಹಾಗೆ ನಿಮ್ಮ ಒಂದು ಕೃಷಿಯ ಜೀವನದ ಕುರಿತಾಗಿ, ಹಾಗೆ ಮುಂದಿನ ರಾಜಕೀಯ ಸಹಕಾರಿ ಜೀವನ, ಹಾಗೆ ಆನೆ ದಾಳಿಯಿಂದ ಯಾವ ರೀತಿ ಸಮಸ್ಯೆ ಆಗ್ತಾ ಇದೆ ಅದಕ್ಕೆ ಪರಿಹಾರ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ಧನ್ಯವಾದಗಳು.
ನೋಡಿದ್ರಲ್ಲ ವೀಕ್ಷಕರೇ, ಇದು ಕರಿಮನೆ ಭೂ ಅಭಿವೃದ್ಧಿ ಬ್ಯಾಂಕಿನಲ್ಲಿ ಮೂರು ಬಾರಿ ನಿರ್ದೇಶಕರಾಗಿ, ಒಮ್ಮೆ ಅಧ್ಯಕ್ಷರಾಗಿ, ಹಾಗೆಯೇ ಹಿರೇಗದ್ದೆ ಗ್ರಾಮ ಪಂಚಾಯತಿಯಲ್ಲಿ ಒಮ್ಮೆ ಸದಸ್ಯರಾಗಿ ಒಮ್ಮೆ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಿರುವಂತಹ ಕಾಂಗ್ರೆಸ್ ಪಕ್ಷದ ಮುಖಂಡರು ಆಗಿರುವಂತಹ ಶ್ರೀಯುತ ಪ್ರವೀಣ್ ಮೆಣಸುಕೊಡಿಗೆ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನವರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.